ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. Kalaburagi ಜಿಲ್ಲೆಯ ವಾಡಿಪಟ್ಟಣದಲ್ಲಿ ಕೇಂದ್ರ ಬಸ್ ನಿಲ್ದಾಣ, ಸರ್ಕಾರಿ ಕಾಲೇಜು, ಸುಲಭ ಶೌಚಾಲಯ, ಸಾರ್ವಜನಿಕ ಮೂತ್ರಾಲಯಗಳಿಗಾಗಿ ಆಗ್ರಹಿಸಿ ಜನಧ್ವನಿ ಜಾಗೃತಿ ಸಮಿತಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ವಾಡಿಪಟ್ಟಣದ ಚೌಡೇಶ್ವರ ಚೌಕ್ದಿಂದ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಚೌಕ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸುವ ಮೂಲಕ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಡ ಮೊಳಗಿಸಿದರು. ಇನ್ನು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಜನಧ್ವನಿ ಜಾಗೃತ ಸಮಿತಿಯ ಅಧ್ಯಕ್ಷ ವೀರಭದ್ರಪ್ಪ ಆರ್ಕೆ, ಗೌರವಾಧ್ಯಕ್ಷ ಜಯದೇವ್ ಜೋಗಿಕಲ್ಮಠ ಹಾಗೂ ಉಪಾಧ್ಯಕ್ಷ ಸಿದ್ದಯ್ಯ ಶಾಸ್ತ್ರಿ ನಂದೂರ್ಮಠ ಕನಿಷ್ಠವಾಗಿ ನಾಗರಿಕ ಸೌಲಭ್ಯ ಒದಗಿಸಿದ ಆಡಳಿತಕ್ಕೆ ಛೀಮಾರಿಯನ್ನು ಹಾಕಿದರು. ಇನ್ನು ರಾಷ್ಟ್ರೀಯ ಹೆದ್ದಾರಿ ಹೊಂದಿರುವ ಮತ್ತು ಪುರಸಭೆ ಆಡಳಿತ ಕೇಂದ್ರವಾಗಿರುವ ವಾಡಿಪಟ್ಟಣಕ್ಕೆ ಪ್ರತಿದಿನ ಸಾರಿಗೆ ಸಂಸ್ಥೆಯ ಬಸ್ಗಳು ಬಂದು ಹೋಗ್ತವೆ. ಬಸ್ ಕಿಕ್ಕಿರಿಯುವಷ್ಟು ಪ್ರಯಾಣಿಕರಿರ್ತಾರೆ. ಬಿಸಿಲು, ಮಳೆ, ಗಾಳಿ, ಚಳಿಯನ್ನದ ರಸ್ತೆಯ ಮೇಲೆ ಗಂಟೆ ಗಂಟಲೆ ನಿಂತು ಬಸ್ಗಳಿಗಾಗಿ ಕಾಯಬೇಕಾದ ಪರಿಸ್ಥಿತಿ ಇದೆ ಎಂದು ಕಿಡಿಕಾರಿದರು. ಅಷ್ಟಲ್ಲದೆ ಜನಧ್ವನಿ ಜಾಗೃತ ಸಮಿತಿಯ ಕಾರ್ಯದರ್ಶಿ ಶೇಖ್ ಅಲ್ಲಾಬಕ್ಷ್, ಮುಖಂಡರಾದ ಜಯದೇವ್ ಜೋಗಿಕಲ್ಮಠ, ಶಿವಪ್ಪ ಮಂಡರ್ಗಿ, ಯೂಸುಫ್ ಮುಲ್ಲಾ ಕಮರ್ವಾಡಿ, ಭೀಮ್ ಸಿಂಗ್ ಚೌಹಾಣ್, ಮಹಾಂತೇಶ್ ಬಿರಾದಾರ್, ಕಾಶಿನಾಥ್ ಶೆಟ್ಗಾರ್, ಈರಣ್ಣ ಯಲ್ಗಟ್ಟಿ, ದೇವೇಂದ್ರ ದೊಡ್ಮನಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ನನ್ನ ಅಭಿಪ್ರಾಯ. ಆದ್ರೆ ಎಲ್ಲರೂ ಮನಸ್ಸು ಒಳ್ಳೇದಿದೆ, ಆದ್ರೆ ಬಂದು ಯಾರು ಹೆಚ್ಚು ಮಾತಾಡ್ತಾ ಇಲ್ಲ. ಅದಕ್ಕೆ ಆಮೇಲೆ ಇಲ್ಲಿ ಶೌಚಾಲಯ ಒಂದು ದಿನ ನೀವು ನೋಡಿದ್ರು ಬಿಟ್ಟಿದ್ರು ಒಂದು ಹೇಳ್ತೀನಿ. ನಾನು ಇವತ್ತು ನಾನು ನೋಡಿದ ಒಂದು ಅನುಭವದ ಮಾತು ಹೇಳ್ತಿದ್ದೇನೆ. ನಾನು ಮನೆಯಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿ ಒಬ್ಬ ಮುದುಕರು ಮುದುಕರಿಯ ವಯಸ್ಸಾದವರು ಪಾಪ ಅವರಿಗೆ ತುಂಬಾ ಕಷ್ಟ ಆಗಿಬಿಟ್ಟಿದೆ. ಯಜಮಾನರಿಗೆ ಮೂತ್ರಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಈ ಕಮ್ಮಿ ಈ ಇದೆಯಲ್ಲ, ಡಿವೈಡರ್ ಡಿವೈಡರ್ ಕೂತರು ನೀವು ನೋಡ್ತೀರಲ್ಲೋ. ಆ ಆಯಮ್ಮ ಅವ್ರು ಏನ್ ಮಾಡಿದ್ರು, ಆಯಮ್ಮ ಸೀರೆ ಹೊದಿಸಿ ಅವರಿಗೆ ಮೂತ್ರ ಮಾಡಿಸಿದ್ರು. ಅವತ್ತು ನಿಜವಾದಂದರೆ ಕಣ್ಣೀರು ಬಂತು. ಏನಪ್ಪ ನಮ್ಮ ವಾಡಿಯಲ್ಲಿ ಇಂತಹ ಈ ತರ ಇದೆ, ಒಬ್ಬರೊಂದು ಮೂತ್ರಾಶಯ ಮೂತ್ರಾಲಯ ಇಲ್ಲ, ಮುನ್ಸಿಪಾಲಿಟಿ ಕೂಡ ನೋಡ್ತಾ ಇಲ್ಲ, ಯಾರು ಊರಿನ ಜನಗಳು ಕೂಡ ಯಾವ್ದು ಆಸಕ್ತಿ ತೋರಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅದಕ್ಕೆ ಅಂತ ಹೇಳಿ ನನಗೆ ಬಹಳ ದುಃಖ ಆಯ್ತು. ಆದ್ರಿಂದ ಇಲ್ಲೊಂದು ನಿಮಗೆ ಒಂದು ಶೌಚಾಲಯ, ಬಸ್ ಸ್ಟ್ಯಾಂಡ್.
ಅದು ಆದಷ್ಟು ನಾವು ಬೇಗ ಮೇಲಾಧಿಕಾರಿ ಬೇಕು ಬೇಕು. ಆಯ್ತು ರೀ, ಆದಷ್ಟು ಬೇಗ ನಮ್ಮ ಸಾಹೇಬರು ನಾವು ಕೂಡಿ ಅದು ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಏನೇ ಮಾಡಿ ನಿಮ್ಮ ಶೌಚಾಲಯ ಎಲ್ಲರೇ ತಾತ್ಕಾಲಿಕರೇ ಹೇಳಿ ಇದು ಮಾಡ್ಸಕ್ಕೆ ಸಾಹೇಬ್ರನ್ನು.
ನೋಡಿ ಸ್ವಾಮಿ, ಆದಷ್ಟು ಬೇಗ ಅಂದ್ರೆ ಗಣೇಶನ ಮದುವೆ, ಗಣೇಶನ ಮದುವೆ ಆದಷ್ಟು ಬೇಗ ಅಂದ್ರೆ ಯಾರು ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇಲ್ಲ. ಇಲ್ಲಿ ಹೇಳಿಬಿಡ್ತಾರೆ ಅಧಿಕಾರಿಗಳೆಲ್ಲ ಆಹ್ವಾನ ಕೊಡ್ತಾರೆ, ಅಲ್ಲಿ ಹೋದ್ಮೇಲೆ ನಮ್ಗೆ ಇದು ಬಂದಿಲ್ಲ ಅದು ಬಂದಿಲ್ಲ ಅಂತ ಹೇಳ್ತಾರೆ. ಈಗ ನಾನೇ ಬಸ್ ಹೋಗ್ಬೇಕಂದ್ರೆ ಎಲ್ಲಿ ನಿಲ್ಬೇಕು ನಾನು? ನಾನು ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಬರಬರ ಬರಬರ.